ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಗದಾರ ಗ್ರಾಮದಲ್ಲಿ ಜನಪ್ರಿಯ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಕೆಕೆಆರ್ಡಿಬಿ ಮೈಕ್ರೋ ಯೋಜನೆಯಡಿಯಲ್ಲಿ ಗದಾರ ಗ್ರಾಮಕ್ಕೆ ಸರ್ಕಾರಿ ಪ್ರೌಢಶಾಲೆ ಮಂಜೂರು ಹಾಗೂ ನೂತನ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು ಮತ್ತು ತಾಲೂಕು ಪಂಚಾಯಿತಿ ಇಒ ಅವರಿಗೆ ಸ್ಕೂಲ್ ಕಾಂಪೌಂಡ್ ನಿರ್ಮಾಣ ಮಾಡಲು ಪ್ರಪೋಸಲ್ ನೀಡಲು ತಿಳಿಸಿದರು ಮತ್ತು ಶಾಸಕರು ಗದಾರ ಗ್ರಾಮದ ಶಾಲೆಗೆ ತೆರಳಿ ಶಾಲಾ ಮಕ್ಕಳಿಗೆ ಕಟ್ಟಡದ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಗೌಡ, ಪವನ್ ಪಾಟೀಲ್, ಶಿವಪ್ಪ ನಾಯ್ಕ್, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿಂದ್ರ ಅಷ್ಟೇ. ಕೋಟಿ ರೂಪಾಯಿಗಳು ಕಟ್ಸಕ್ ಅಲ್ಲಿ ಮಾಡಿವೆಲ್ಲ. ಮೂರು first floor, second floor, ground floor ಮೂರು ಇರ್ತವೆ. ಹೈಸ್ಕೂಲ್ ಆಗ್ಯದ, ಖುಷಿ ಆಗ್ಯದಿಲ್ಲ ನಿಮ್ಗೆ? ಹಾ, ಒಳ್ಳೆ ಎಜುಕೇಶನ್ ಓದ್ಬೇಕು ಹೆಣ್ಮಕ್ಳು. ಹಾ, ಒಳ್ಳೆ ಹೋದ್ರೆ ಮುಂದೆ ಕಾಲೇಜ್ ತರ.
ಧನ್ಯವಾದಗಳು ಸರ್. ಬೇಕಂತೇಳಿ ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಸುರೇಶ್ ಅಧ್ಯಕ್ಷ, ಗ್ರಾಮ ಪಂಚಾಯತ್ ಸುರೇಶ್ ಅಧ್ಯಕ್ಷ.
ಶ್ರೀ ಸುರೇಶ್.
ಅಲ್ಲ, ಈಗ ನಾನಂತ ನೋಡು, ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್. ಒಳ್ಳೆ ಕ್ವಾಲಿಟಿ ಮಾಡಿಸ್ಬೇಕು. ಆಮೇಲೆ ಛತ್ಗಳು ಏನಾಗ್ತದ, ನೀವು ಜಲ್ದಿ ಇದಾಗ್ತಾವ, ಅದನ್ನ ಸ್ಲೋಪ್ಲಿ ಇದು ಮಾಡ್ಕೊಂಡು ಆ ಟೈಪ್ ಮಾಡಿ ಮಾಡಿಸ್ಬೇಕು ನೀವು ಯಾವತ್ತು ಊಟ. ಶಿಕ್ಷಣದ ಕೊಠಡಿಗಳು ಕಟ್ಟುವಂತ ಸಂದರ್ಭದಲ್ಲಿ ಕೂಡ ಗುಣಮಟ್ಟವನ್ನು ಕಾಯುವುದಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಮಾಡಬೇಕು ಮತ್ತು ಶಾಲೆಯ ಶಿಕ್ಷಕ ವೃಂದದವರು, S S D M C ಅವರು ಕೂಡ ತಾವು ನೋಡ್ಬೇಕಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಆದಷ್ಟು ಜಲ್ದಿ ಈ ಬಿಲ್ಡಿಂಗ್ ಆದ ನಂತರ ಮತ್ತು ನಮ್ಮ ಇ ಅವರು ಬಂದಿದ್ರು, ಒಂದು ಪವರ್ ಇದಕ್ಕೆ ಕಂಪೌಂಡ್ ಅನ್ನ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಹೊರಗಡೆ ಇದೆ, ಗ್ರಾಮ ಬುಟ್ಟಿ ಇದು ಹೊರಗಡೆ ಇದೆ, ಇದಕ್ಕೆ ಸೇಫ್ಟಿ ಆಗಿರೋದಿಲ್ಲ. ಹಾಗಾಗಿ ಕಂಪೌಂಡ್ ಅನ್ನ ಒಂದು ಎಸ್ಟಿಮೇಟ್ ಅನ್ನ ಮಾಡಿ ಎಟ್ ಎ ಟೈಮ್ ಇವತ್ತು ಬಿಲ್ಡಿಂಗ್ ನಡೀತಿರ್ಬೇಕು ಮತ್ತು ಶಾಲೆ ಕಾಂಪೌಂಡ್ ಕೂಡ ಕಟ್ಟೋದಕ್ಕೆ ತಾವು ಅಪ್ರೂವಲ್ ಮಾಡಿ ಕೊಡ್ರಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇದ್ರ ಒಳಗಡೆ ಗಿಡಗಳು ಗಿಡಗಳು ಹಾಕ್ಸೋದಕ್ಕೆ ಎಲ್ಲ ಆದ ನಂತರ ಹಾಕೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು. ಎಂಟು ಲಕ್ಷ ರೂಪಾಯಿಗಳು ದೇಣಿಗೆ ಸಂಗ್ರಹ ಮಾಡಿ ಹೊಲ ಖರೀದಿ ಮಾಡಿ ಅಲ್ಲಿ ಕೊಟ್ಟರು. ನಾವು ಅಷ್ಟೊತ್ತಿಗೆ ಅವರು ಖರೀದಿ ಮಾಡಿಬಿಟ್ಟಿದ್ರು. ಇಲ್ಲದೆ ಹೋದ್ರೆ ಅಷ್ಟುವರೆ ಕೂಡ ಅವ್ರಿಗೆ ಮಾಡ್ತಿರ್ಲಿಲ್ಲ, ನಾವು ಹುಡುಕ್ತಾ ಇದ್ವಿ ಎಲ್ಲಿಯಾದರೂ. ಆದರೆ ಅಷ್ಟು ಶಿಕ್ಷಣ ಪ್ರೇಮಿ ಅವರು ಕೂಡ ಊರಲ್ಲಿ ಮಾಡಿದರು. ಹಾಗಾಗಿ ಈಗ ಮಾಡೆಲ್ ಶಾಲೆಗಳನ್ನು ಇವತ್ತೇನು ನಮಗೆ K P S C model ಶಾಲೆಗಳನ್ನು ಇವತ್ತು ಮಠಮಾರಿ, ಯರಗೇರ, ಯಾಪಲ್ದಿನ್ನಿ ಮತ್ತು ಒಡವಟ್ಟಿ, ಸಗಂಕುಂಟ ಮತ್ತು ಎಲೆ ಬಿಚ್ಚಾಲಿ, ಎರಿಗೆ ಅದೇ ಯರಗೇರ ಹೇಳಿದ್ರು. ಇವತ್ತು ಐದು model K P S C school ಅಂದರೆ ಒಂದೇ ಸೋರ್ ಅಡಿಯಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಪಿ ಯು ಸಿವರೆಗೆ, up to P U C ಅವರೆಗೆ ಒಂದು ಆ ಸೋರ್ ಅಡಿಯಲ್ಲಿ ಆ ಕೆಲಸವನ್ನು ಮಾಡೋದಕ್ಕೆ ಇವತ್ತು ಶಾಂಕ್ಷನ್ ಆಗಿದೆ. ಈಗಾಗಲೇ ಅದಕ್ಕೂ ಕೂಡ ಕಟ್ಟಡಗಳನ್ನು ಮಠಮಾರಿಯಲ್ಲಿ ಈಗಾಗಲೇ ಟೆಂಡರ್ ಆಗಿ ಮೂರು ಕೋಟಿ ರೂಪಾಯಿಗಳಲ್ಲಿ ಟೆಂಡರ್ ಆಗಿದೆ. ಯಾಪಲ್ದಿನ್ನಲ್ಲಿ ಕೂಡ ಟೆಂಡರ್ ಮಾಡಿಸಿದ್ದೀನಿ. ಈ ರೀತಿಯಾಗಿ ಪ್ರಥಮ ಆದ್ಯತೆಗಳು ಶಾಲೆ ಶಿಕ್ಷಣಕ್ಕೆ ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸುಮಾರು ನಾನು ಓದುವ ಅವಧಿಲಿಂದ ಈ ಅವಧಿವರೆಗೆ ಸುಮಾರು ಒಂದು ನಲವತ್ತು ಕೋಟಿ ರೂಪಾಯಿಗಳವರೆಗೆ ಬರೀ ಶಾಲೆ ಕೊಠಡಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಹಾಗಾಗಿ ಉತ್ತಮವಾಗಿ ಶಿಕ್ಷಣವನ್ನು.